ಅವನ ಹತ್ರ ಆಸ್ತಿ ಇದೆ. ಅದರಲ್ಲಿ ಇನ್ನೊಬ್ಬ ಪ್ರದೀಪ್ ಪ್ರದೀಪ್ ಕುಮಾರ್ ಅಂತ ಒಬ್ಬ ಇರ್ತಾನೆ, ಬಾ ದುಬೈನಲ್ಲಿ ನಿನಗೆಲ್ಲೋ ಯು ಎಸ್ ಹೊಟ್ಟೋಗಂತೆ, ಇವ್ರು ಹೊಡೆತ ತಡಿಲಾರ್ದೆ ಅವನ ಹತ್ರ ದುಡ್ಡು ಎಷ್ಟು ವಸೂಲಿ ಮಾಡೋವನೇ, ಅದೊಂದು ದೊಡ್ಡ ಕತೆ ಇದೆ. ಅವನು ಪಿ ಎಸ್ ಎಲ್ಗೆ ಇಲ್ಲಿ ಏಜೆಂಟು. ಅವರಿಗೆ ಹತ್ತು ಎಕರೆ ಕೊಡ್ಸಿದ್ರೆ ಅವ್ರ ದುಡ್ಡಲ್ಲಿ ಇವನು ಐದು ಎಕರೆ ತಗೊಂಡಿರ್ತಿದ್ದ. ಇದನ್ನ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಅವಂತ ದುಡ್ಡು ಆರು ಕೋಟಿ ಹತ್ತು ಕೋಟಿ ವಸೂಲಿ ಮಾಡವ್ರೆ. ಹಾ, ವಿಜಯ್ ಟಾಟಾ ಅವರೆಲ್ಲ ಕಾಂಬ ಕಾಂಬಿನೇಷನ್ನು, ಇವರೆಲ್ಲ ಕಾಂಬಿನೇಷನ್. ಶ್ರೀಧರ್ ರೌಡಿ ಅವನ್ನೇನು ಉಪಯೋಗ ಮಾಡ್ಕೊಂಡ್ರು, ಅವನು ಕೊನೆಗೆಲ್ಲ ಕಂಪ್ಲೇಂಟ್ ಕೊಡ್ತಾನೆ, ಈ ಥರ ಆಗಿದೆ ಇವರೇ ಸೂತ್ರಧಾರ ಅಂತೇಳಿ. ಇಲ್ಲಿವರೆಗೆ ಯಾಕೆ ತನಿಖೆ ಮಾಡಿಸಿಲ್ಲ?
ವಾಸನ್ ಸರ್, ಇದೆಲ್ಲ ನೋಡ್ತಾ ಇದ್ರೆ ಒಂದು ದೊಡ್ಡ ಮಟ್ಟದ ತನಿಖೆ ಅಗತ್ಯ ಇದೆ ಅಂತ ಅನ್ಸಲ್ಲ ಸರ್?
ಹಾ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಗಾದ್ರೆ ಯಾರು ಮಾಡಬೇಕು? ಮಾಡೋದಕ್ಕೆ ನಿಮ್ಮ ಒತ್ತಾಯ ಏನು ಸರ್?
ನಾನು ಈ ಎಲ್ಲ ಡಾಕ್ಯುಮೆಂಟ್ಗಳೇನಿದೆ ದೆಹಲಿಯಲ್ಲೂ ಹೋಮ್ ಸೆಕ್ರೆಟರಿ ಕೊಡಬೇಕು ಅಂತ ಇದ್ದೇನೆ. ಇದೆಲ್ಲವನ್ನ ಮಾಹಿತಿಗಳನ್ನು ಏನೇನು ಮಾಡಿದ್ದಾರೆ, ಯಾಕೆಂದ್ರೆ ಇವ್ರ ಮೇಲೆ ತನಿಖೆ ಆಂತರಿಕ ಮಾಡಿ ಸಸ್ಪೆಂಡ್ ಆಗಬೇಕಾಗಿತ್ತಲ್ಲ. ಇವತ್ತು ಈ ಸರ್ಕಾರಕ್ಕೆ ಕೇಳ್ತೀನಿ, ಆರೋಪಿ ನಂಬರ್ ಟೂ ಇನ್ನು ಉನ್ನತ ಹುದ್ದೆನಲ್ಲಿ ಹೇಗೆ ಇಟ್ಕೊಂಡಿದ್ದೀರಿ? ಸಸ್ಪೆಂಡ್ ಮಾಡದೆ ಸರ್ಕಾರ ಏನ್ ಮಾಡ್ತಾ ಇದ್ದೀರಿ? ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಲ್ಲ, ನಿಮ್ಮ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅವ್ರ ಮೇಲೆ, ಶ್ರೀಧರ್ ಅಂತಕ್ಕಂಥವನು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಕೊಟ್ಟ ಮೇಲೂ ಅಂಥ ವ್ಯಕ್ತಿನ ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದು ಇಟ್ಟು ಅಂಥ ವ್ಯಕ್ತಿಗೆ ಸೂಕ್ಷ್ಮವಾದಂಥ ತನಿಖೆ ನಡೆಸಕ್ಕಂಥ ಜವಾಬ್ದಾರಿ ಕೊಟ್ಟು ಇವತ್ತು ಅವನು ಆ ವ್ಯಕ್ತಿ ರಾಜ್ಯಪಾಲರ ಕಚೇರಿನಲ್ಲೇ ನಾನು ಸಿಬ್ಬಂದಿಗಳನ್ನು ತನಿಖೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಪತ್ರ ಬರೀತಾರೆ ಅಂತ ಅಂದ್ರೆ ಇಂಥ ವ್ಯಕ್ತಿಯ ಉದ್ದಟತನ ಏನಿದೆ? ರಾಜ್ಯಪಾಲರ ಕಚೇರಿ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ಇಲ್ಲೆಲ್ಲೋ ಯಾವುದೋ ರೌಡಿ ಶೀಟ್ನ ತನಿಖೆ ಮಾಡಕ್ಕೆ ಹೋಗೋರಲ್ಲ, ಕಳಿಸೋರಲ್ಲ, ಆ ರೀತಿಯ ರಾಜ್ಯಪಾಲರ ನಿವಾಸನ ಅದು, ಕಚೇರಿನ ಏನ್ ತಿಳ್ಕೊಂಡಿದ್ದಾರೆ ಈ ಅಧಿಕಾರಿ?
ಸರ್, ಈಗ ನಿಮ್ಮನ್ನು ಫಿಕ್ಸ್ ಮಾಡೋದಕ್ಕೆ ಅಲ್ಲ, ನಿಮ್ಮನ್ನು ಫಿಕ್ಸ್ ಮಾಡೋದಕ್ಕೆ ನಡೀತಾ ಇದೆ ಅಂತ ಆರೋಪ ಮಾಡಿದ್ರು.
ಫಿಕ್ಸ್ ಮಾಡ್ಕೊಳ್ಳಿ, ಹಿಡ್ಕೊಂಡಿರೋರು ಯಾರು?
ಯಾರು ಮಾಡ್ತಾ ಇದ್ದಾರೆ? ಸಿ ಎಂ ಮಾಡ್ತಾ ಇದ್ದಾರಾ, ಡಿ ಸಿ ಎಂ ಮಾಡ್ತಾ ಇದ್ದಾರಾ, ಅಥವಾ ನಿಮ್ಮ ಅಧಿಕಾರಿಗಳೇ ಮಾಡಿಕೆ ಮಾಡ್ತಾ ಇದ್ದಾರಾ?
ಎಲ್ಲ ಸೇರಿದ್ದಾರೆ. ಈಗ ಅದರಲ್ಲಿ ನನ್ನನ್ನು ಯಾರೂ ಶಿಕ್ಷಕ್ಕಾಗಲ್ಲ. ಯಾವ ತನಿಖೆ ಬೇಕು, ನಾನು ಅದಕ್ಕೆ ಭಯ ಇಲ್ಲ ನನಗೆ. ಫ್ರೀಯಾಗಿ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಎಷ್ಟು ವರ್ಷ ಆಯಿತು? ಹನ್ನೆರಡು ವರ್ಷ ಆಗಿದೆ. ಹನ್ನೆರಡು ವರ್ಷದಿಂದ ಕಡುಪು ಕಡಿತಾವ್ರ ಅದು ಹಿಡ್ಕೊಂಡು ನನ್ನ ತನಿಖೆ ವರದಿನ ಟ್ವೆಲ್ವ್ ಇಯರ್ಸಿಂದ.
ನಾನು ಇವ್ರ ತನಿಖೆ ಪನಿಖೆಗೆಲ್ಲ ಎದರವನಲ್ಲ. ಪಾಪ ಸಿದ್ದರಾಮಯ್ಯವ್ರು ಹೇಳ್ತಾರೆ, ಅವ್ರಿಗೂ ಎದರಲ್ಲ ನಾನು.
ಸರ್, ಈ ಚಂದ್ರಶೇಖರ್ ಲೋಕ ಚಂದ್ರಶೇಖರ್ ಲೋಕಾಯುಕ್ತದಲ್ಲಿ ಎಡಿಜಿಪಿ
ಆ ಅವರು ಆಂತರಿಕ ಭದ್ರತಾ ವಿಭಾಗದ ಎ ಡಿ ಜಿ ಪಿನೂ ಇದ್ದಾರೆ, ಇಂಟ ಲೋಕಾಯುಕ್ತದಲ್ಲೂ ಅವ್ರನ್ನೇ ಇಟ್ಟಿದ್ದಾರೆ, ಎ ಸಿ ಬಿಗೂ ಬಹುಶಃ ಅವರೇ ಇರಬೇಕು, ಎಲ್ಲ ಇಟ್ಕೊಂಡವ್ರೆ.
ಅಲ್ಲ, ಅವ್ರದ್ದು ಖಾಸಗಿ ತಂಡ ಈ ರೀತಿ ಅವ್ಯವಹಾರ ಮಾಡ್ತಾ ಇದ್ದಾರೆ.
ಅದು ಪ್ಯಾರಲಲ್ ಒಂದು ಸ ಇದನ್ನೇ ಇಟ್ಕೊಂಡವ್ರು ಇವರು. ಇವತ್ತು ವ್ಯವಹಾರವೇ. ನಾನು ಆಮೇಲೆ ಕೇಳಿದೆ, ಈ ಕಿಶೋರಿಗೆ ಕೇಳಿದೆ, ಏನಪ್ಪ ನಿಮ್ದೆಲ್ಲ ಅಂತ ಹೇಳಿ. ಸರ್ ನನ್ನ ಕೇಳಬೇಡಿ, ನಾನು ಒಬ್ಬ ಅಧಿಕಾರಿ ನಂಬರ್ ಕೊಡ್ತೀನಿ, ಅವ್ರನ್ನ ಕೇಳ್ಕೊಳ್ಳಿ ಸರ್ ಏನೇನಾಗಿದೆ ಅಂತ ಹೇಳಿದ್ರು. ಆ ಅಧಿಕಾರಿ ಹೋಗಿ ಹೇಳಿದ್ರಂತೆ, ಹೆಸರು ಬೇಡ ನಿಮಗೆ, ಏನು ಸರ್ ಈ ಥರ ಇಪ್ಪತ್ತು ಕೋಟಿ ಪಾಪ ಅವ್ನು ಸಬ್ ಸರ್ಕಲ್ ಇನ್ಸ್ಪೆಕ್ಟ್ರೋ ಸಬ್ ಇನ್ಸ್ಪೆಕ್ಟರ್ ಅವ್ನು ಎಲ್ಲಿಂದ ಕೊಡ್ತಾನೆ, ಇಷ್ಟೊಂದೆಲ್ಲ ಕೇಳೋದು ಸರಿನಾ ಅಂದರೆ, ರೇ ನಾವಿಲ್ಲಿ ಇದ್ರಲ್ಲಿ ಏನು ಸಂಪಾದನೆ ಮಾಡೋಕ್ಕಾಯ್ತೀರಿ ಇರೋ ಜಾಗದಲ್ಲಿ, ತಂದ್ಕೊಡ್ಲಿ ಬಿಡ್ರಿ ಬಿಡ್ರಿ ಅಂತ ಕಾಮೆಂಟ್ಸ್ ಮಾಡ್ತಾರೆ ಸರ್, ನಾವು ಕೇಳಿ ಸುಸ್ತಾಗ್ಬಿಟ್ಟು ಅಂತೇಳಿ ಇನ್ನೊಬ್ಬ ಹಿರಿಯ ಅಧಿಕಾರಿ ಹೇಳ್ತಾರೆ. ಇದು ಆಡಳಿತ ಈ ರಾಜ್ಯದಲ್ಲಿ. ಏಕೆಂದರೆ ಯಾವಾಗ ಈ ರಾಜ್ಯದಲ್ಲಿ ಈ ಕೊತ್ವಾಲನ ಜೊತೆಲಿದ್ದವರು ಪದ್ದವರು ಇಂಥವರೆಲ್ಲ ಬಂದು ಈಗ ಸೇರ್ಕೊಂಡ್ಬಿಟ್ರು ನೋಡಿ ವಿಧಾನಸೌಧಕ್ಕೆ. ಅಲ್ಲ ಸುಮ್ಮ ನಿಮ್ಗೆ ಗೊತ್ತಿದೆಯಲ್ಲ, ಅಂತಾರೆಲ್ಲ ಸೇರ್ಕೊಂಡ ಮೇಲೆ ಅಂತರ ಬೇಕಲ್ಲ ಈಗ ಅದಕ್ಕೆ ಸರ್ಕಾರಕ್ಕೆ.
ಸರ್, ಈಗ ಸಿಬಿಐ ತನಿಖೆಗೆ ಆಗ್ರಹ ಮಾಡ್ತಿರೋದು ಪಿ ಎಸ್ ಸಿ.
ಸಿ ಬಿ ಐಗೆ ಇನ್ನೇನು ಕೊಡಂಗೆ ಇಲ್ವಲ್ಲ ನಾವೀಗ, ಅವ್ರು ಬರಂಗೆ ಇಲ್ವಲ್ಲ ಕರ್ನಾಟಕಕ್ಕೀಗ.
ಸರ್ ಈಗ ಸರ್ ಈಗ ಒಬ್ಬ I P S
ನೋಡೋಣ.
sir ಈಗ I P S ಅಧಿಕಾರಿ ವಿರುದ್ಧ
ಓ ಇದ ಬಿಡದಿ ನಿಮ್ ಬಿಡದಿ ಬಂದ ಈ ಶಂಕರ್ ನಾಯಕಂದ, ಅಯ್ಯೋ ಇದು ಇಂಥವು ಸಾವಿರ ಅವಲ್ಲ ಈಗ. ಹೇಳಾರ ಕೇಳಾರ ಯಾರು ಇಲ್ಲ, ಸಿಕ್ ಸಿಗ್ತಾರೆ ಜಮೀನಿಗೆ, ಯಾರನ್ನ ಬೇಕಾದ್ರೂ ಹೋಗ್ತಾರೆ, ಹೊಡಿತಾರೆ, ಹೊರಗಾಕ್ತಾರೆ.
ಸರ್ ಈಗ I P S ಅಧಿಕಾರಿ ವಿರುದ್ಧ ಸಾಕಷ್ಟು.
ಶಂಕರ್ ನಾಯಕ್ ಬಿಡದಿ ಕತೆ ಹೇಳ್ತಾವ್ರೆ ನಮ್ಮ ಮಂಜಣ್ಣ, ಇಲ್ಲೊಬ್ಬವನೇ.
ಕುಮಾರಸ್ವಾಮಿ ಸರ್, ಸರ್ ಅದು ಈಗ ಅವರು ಡಿಜಿಪಿಗೆ ಪತ್ರ ಬರೆದಿದ್ರು, ರಾಜಭವನದಲ್ಲಿ ನಡೆದಿರ್ತಕ್ಕಂಥ ಸೋರಿಕೆ.
ಹಾ.